ಇಂಡಿಯನ್ ಮಿಸೈಲ್ ದೇ ಹಾವ್ ಟು ಏರ್ ಪ್ಲೀಸ್ ರಿಮೆಂಬರ್ ದಿಸ್ ದಟ್ ಮೀನ್ಸ್ ಎರಡೂ ಕರೆಕ್ಟ್ ಅದಕ್ಕೆ ನೋಡಿ ಈ ತರ ನೀವು ಸ್ವಲ್ಪ ಪೇಷನ್ಸ್ ಕಾಮನ್ ಸೆನ್ಸ್ ಯೂಸ್ ಮಾಡಿ ಮಾಡಿದ್ರೆ ಈಸಿಯಾಗಿ ಸಾಲ್ವ್ ಮಾಡಬಹುದು ಇಟ್ ಏಮ್ಸ್ ಟು ಪ್ರೊಟೆಕ್ಟ್ ಅಂಡ್ ಕನ್ಸರ್ವ್ ದ ಇಂಡಿಜಿನಿಯಸ್ ಫಾರ್ಮ್ ಅನಿಮಲ್ ಜನಟಿಕ್ ರಿಸೋರ್ಸ ಕರೆಕ್ಟ್ ಅಲ್ವಾ ಯಾಕಂದ್ರೆ ನ್ಯಾಷನಲ್ ಅಂತ ಕೇಳಿದ್ರೆ ನ್ಯಾಷನಲ್ ಬ್ಯೂರೋ ಅಂತ ಹೇಳಿದರೆ ಅಂದ್ರೆ ಇಂಡೀಜಿನಿಯಸ್ ಯಾವ್ದೇ ರೀತಿಯ ಅನಿಮಲ್ಸ್ ಅನ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ಜನಟಿಕ್ ರಿಸೋರ್ಸಸ್ ಕರೆಕ್ಟ್ ಅಲ್ವಾ ಸೊ ನೆಕ್ಸ್ಟ್ ಫಸ್ಟ್ ಸ್ಟೇಟ್ಮೆಂಟ್ ಇಲ್ಲ ನಾನು ಮಾಡಿಲ್ಲ ಇದನ್ನ ರೀಸೆಂಟ್ ನ್ಯೂಸ್ ಅಲ್ಲಿ ಇತ್ತು ಅದಕ್ಕೆ ಹಾಕಿದ್ವಿ ನೋಟ್ಸ್ ಇಲ್ಲ ನೋಟ್ಸ್ ಇಲ್ಲ ಸಾರಿ ಇಲ್ಲ ಬಿಡಿ ಇಲ್ಲ ಬಿಡಿ ಇಟ್ ಏಮ್ ಆಫ್ ದ ಮಿಷನ್ ಇಸ್ ಟು ಡಿಟೆಕ್ಟ್ ಒಂದು ಕಾರ್ಬೋ ಡೈಆಕ್ಸೈಡ್ ಮೀಥೇನ್ Exactly correct answer is correct. First option. Second, it is capable of monitoring the emissions across 13000 square kilometers daily. Yes, this is also correct. Both are correct. That means both ends, both one and two. So this is related to China. China did. You. Please remember. China collaboration with the Russia. No, this is only for carbon dioxide and methane. Methane sat the Methane sat air launch. And in the same way, China also started. Especially for monitoring, detecting the major components of carbon dioxide and methane emissions. So please remember, it is both China with Russia support.

हंड्रेड पर्सेंट इट इस फीमेल रोबोट जॉइंट्रो नासा डवलपली फस्टन स्टेटमेंट करेक्टिव ओनली कर्बन मत मीते करेक्ट प्लस टू राटी थोटी थर्टी थे

ನಾ ಸಲ ಇಸ್ರೋ ಕಂಪ್ಲೀಟ್ ಆಗಿ ಮಾಡಿರೋದು ಅಂಡ್ ಇಟ್ ಇಸ್ ರೆಫರ್ಡ್ ಎಸ್ ರೋಬರ್ಟ್ ಅಸ್ ಡಸಂಟ್ ಹಾವ್ ಲೆಗ್ಸ್ ಅಲ್ವಾ ಅರ್ಧ ಕಷ್ಟ ಇರುತ್ತೆ ಮೀನ್ಸ್ ಆಪ್ಷನ್ ಏನು ಓನ್ಲಿ ಟೂ ಓನ್ಲಿ ಕರೆಕ್ಟ್ ನೆಕ್ಸ್ಟ್ ಫಾಲೋಯಿಂಗ್ ಫಾರ್ಮ್ ಅನ್ವಿಲ್ ಇಸ್ ದ ಕಂಟ್ರೀಸ್ ಫಸ್ಟ್ ಮಲ್ಟಿಲಿಂಗ್ವಲ್ ಮಾಡೆಲ್ ಆಫ್ ಕ್ರಿಮ್ ನಾನು ಹೇಳಿದ್ದೀನಿ ನಿಮಗೆ which understands as many as 22 original languages and can give response in only 10 languages which of the following form very important so that is option a is correct answer okay with reference to solar orbiter mission okay with reference to solar orbiter mission canada following statement so it is a joint mission between the european space agency and nasa

स्पेसि नाट नासा सैंस प्रोग्राम इट इस ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಸೈನ್ಸ್ ಪ್ರೋಗ್ರಾಮ್ ಆಗಿದೆ ದಟ್ಸ್ ವೈ ದ ಸ್ಟೇಟ್ಮೆಂಟ್ ಟು ಈಸ್ ರಾಂಗ್ ಓನ್ಲಿ ಒನ್ ಎಸ್ ನೆಕ್ಸ್ಟ್ ಅದೇ ತರ ನೋಡಿ ಇದೆಲ್ಲ ನೀವು ಏನ್ ಮಾಡಕ್ಕಾಗಲ್ಲ ಓದಿರ್ಲೇಬೇಕಿದ್ರು ಬೇರೆ ಗೆಸ್ ಮಾಡಲ್ಲ ಚಾನ್ಸ್ ಇಲ್ಲ ನೆಕ್ಸ್ಟ್ ರೆಫರೆನ್ಸ್ ಫೇಸ್ ಫೇಸ್ ಮಿಷನ್ ಮಿಷನ್ ಓಕೆ ಫಾಲೋಯಿಂಗ್ ಸ್ಟೇಟ್ಮೆಂಟ್ಸ್ ವಾಸ್ ಡೆವಲಪ್ಡ್ ಬೈ ಇದನ್ನ ನಾನು ಮಾಡಿಲ್ಲ ನಿಮ್ಗೆ ನಾನು ಮಾಡಿಲ್ಲ ಇದನ್ನ ಸೊ ಇಟ್ ಈಸ್ ಕಂಪ್ಲೀಟ್ಲಿ ಹ ಏರೋಸಾಲ್ಸ್ ಹೌದ್ ಹೌದ್ ಹೌದು ನೀವೆಲ್ಲ ಕನ್ನಡ ಬಟ್ ಮಾಡಿಲ್ಲ ಕ್ಲಾಸಲ್ಲಿ ಫೇಸ್ ಮಿಷನ್ ಇಟ್ ಈಸ್ ಡೆವಲಪ್ ಬೈ ಯು ಎಸ್ ಎ ನಾಸಾದವರೇ ಡೆವಲಪ್ ಮಾಡಿದ್ದು ಇಟ್ ಈಸ್ ಡೆವಲಪ್ ಬೈ ಯು ಎಸ್ ಆಫ್ ನಾಸಾ ಅಂಡ್ ಇಟ್ ಈಸ್ ಅ ಮಿಷನ್ ವಿಲ್ ನಾಟ್ ಓನ್ಲಿ ಅನಲೈಸ್ ದ ಏರೋಸಾಲ್ಸ್ ಬಟ್ ಆಲ್ಸೋ ಸ್ಟಡಿಂಗ್ ದ ಕಲರ್ ಆಫ್ ದ ಓಷನ್ ಸೊ ಬರೀ ಏರೋಸಾಲ್ಸ್ ಅಟ್ಮಾಸ್ಫಿಯರ್ ತೆಗೆದ್ ಏರೋಸಾಲ್ಸ್ ಜೊತೆಗೆ ಈ ಒಂದು ಓಷನ್ಸ್ ಕಲರ್ ಯಾವ ತರ ಇದೆ ಒಂದೊಂದು ಕಲರ್ ಒಂದೊಂದು ಓಷನ್ ಒಂದೊಂದು ಕಲರ್ ಇದೆ ರೆಡ್ ಕಲರ್ ಬ್ಲಾಕ್ ಸಿ ಅಂತ ಕರಿತೀವಿ ಅಲ್ವಾ ರೆಡ್ ಸಿ ಅಂತ ಸೊ ಅದನ್ನ ಸ್ಟಡಿ ಮಾಡ್ಲಿಕ್ಕೆ ಈ ಒಂದು ಪೇಸ್ ಮಿಷನ್ ಅನ್ನ ಲಾಂಚ್ ಮಾಡಿ ಸ್ಟಡಿ ಮಾಡ್ಲಿಕ್ಕೆ ಹೆಲ್ಪ್ ಇಟ್ ಲಾಂಚ್ ಬೈ ಯು ಎಸ್ ಓಕೆ ಇಟ್ಸ್ ಒನ್ ಅಂಡ್ ಹಾ ಬೋತ್ ಒನ್ ಅಂಡ್ ಟು ಓಕೆನಾ ಸೊ ಪೇಸ್ ಅಂತಂದ್ರೆ ಓಷನ್ ಎಕೋಸಿಸ್ಟಮ್ ಅಂತ ಕರಿತೀವಿ ದಟ್ ಈಸ್ ಕಾಲ್ಡ್ ಸ್ಪೇಸ್ ನಿಮ್ಗೆ ನೋಡಿ ಇದೆ ಸ್ವಲ್ಪ ಡೀಟೇಲ್ ಆಗಿ ಮಾಡ್ಕೊಳ್ಳಿ ಹ ಸೊ ನೆಕ್ಸ್ಟ್ ಮೂವತ್ತನೇ ಕ್ವಶನ್ ಮಾಡಿಲ್ಲ ನಾನು ನಾಸಾಸ್ ಫ್ರೀ ಫೈರ್ ಮಿಷನ್ ಅಂತ ಕರಿತೀವಿ ಇಟ್ ಈಸ್ ರೀಸೆಂಟ್ಲಿ ನ್ಯೂಸ್ ನಾಸಾ ಡೆವಲಪ್ ಮಾಡ್ತಕ್ಕಂಥ ಫ್ರೀ ಫೈರ್ ಮಿಷನ್ ವಾಸ್ ಇನ್ ಇಟ್ ಈಸ್ ರಿಲೇಟೆಡ್ ಟು ಸ್ಟಡಿ ಆಫ್ ಆಫ್ ದ ಫಾಲೋಯಿಂಗ್ ಓದಿದಿರಾ ಫ್ರೀ ಫೈರ್ ಅಂದ್ರೆ ನೋಡಿ ಹೆಸರಲ್ಲೇ ಇದೆ ಫ್ರೀ ಫೈರ್ ಅಂತಿದೆ ಈಟ್ ಎಮಿಷನ್ ಆ ಸೋಲಾರ್ ಸ್ಟ್ರೋಮ್ಸ್ ಸೋಲಾರ್ ಸೋಟ್ ಎಮಿಷನ್ ಫ್ರಮ್ ದ ಅರ್ತ್ ಪೋಲ್ ನೋಡಿ ಇನ್ನೇನಂದ್ರೆ ಈಟ್ ಏನು ಸ್ಟಡಿ ಆಫ್ ಫ್ರೀ ಫೈರ್ ಅಂತಿದೆ ಅಲ್ವಾ ಜನರಲಿ ನಾವ್ ಏನ್ ಏನ್ ಅನ್ಕೊಂತೀವಿ ಇಲ್ಲ ಸೋಲಾರ್ ಸ್ಟ್ರೋಮ್ಸ್ ಬಗ್ಗೆ ಅನ್ಕೊಂತೀವಿ ಕರೆಕ್ಟ್ ಅಲ್ವಾ ಇದ್ರ ಬಗ್ಗೆ ಡೌಟ್ ಆಗತ್ತೆ ಇಲ್ಲಾಂದ್ರೆ ಯಾವ್ದ್ರ ಬಗ್ಗೆ ಡೌಟ್ ಆಗತ್ತೆ ಆಪ್ಷನ್ ಡಿ ಬಗ್ಗೆ ಎರಡು ಕನ್ಫ್ಯೂಸ್ ಆಗುತ್ತೆ ಸೊ ಪ್ಲೀಸ್ ರಿಮೆಂಬರ್ ದಸ್ ನಮ್ಗೆ ಟೆರೆಸ್ ರೇಡಿಯೇಷನ್ ಅಂತ ಕರಿತೀವಲ್ವಾ ಅಂದ್ರೆ ಅರ್ತ್ ಪ್ರೊಡ್ಯೂಸ್ ಮಾಡ್ತಕ್ಕಂಥ ರೇಡಿಯೇಷನ್ಸ್ ಅಥವಾ ಹೀಟ್ ಅದನ್ನ ಸ್ಟಡಿ ಮಾಡ್ಲಿಕ್ಕೆ ಈ ಒಂದು ಫ್ರೀ ಫೈರ್ ಮಿಷನ್ ಅನ್ನ ಯು ಎಸ್ ಡೆವಲಪ್ ಎಮಿಷನ್ ಫ್ರಮ್ ದ ಅರ್ತ್ ಪೋಲ್ ಸೊ ಅದನ್ನ ನೋಡ್ಕೊಳ್ಳಿ ಯಾಕಂದ್ರೆ ಈಗ ಈ ಒಂದು ನಾರ್ತ್ ಮತ್ತೆ ಸೌತ್ ಪೋಲ್ ಅಲ್ಲಿ ಇವತ್ತು ತುಂಬಾ ಐಸ್ ಮೆಲ್ಟ್ ಆಗ್ತಾ ಇದೆ ಸೊ ಇದರಿಂದ ದ ಈಟ್ ಇಂಟರ್ನಲ್ ಈಟ್ ಪ್ರೊಡ್ಯೂಸ್ ಬರ್ದೇ ಅರ್ಥ ಸೊ ಅದಕ್ಕೋಸ್ಕರ ಈ ಒಂದು ಮಿಷನ್ ಅನ್ನ ನಾಶ್ ಲಾಂಚ್ ಮಾಡಿದ್ದಾರೆ ಅರ್ಥ ಆಗ್ತಾ ಓಕೆ ಅದೇ ಇದು ಸ್ವಲ್ಪ ಎ ಯುರೇನಿಯಂ ಸೈಟ್ ರೀಸೆಂಟ್ಲಿ ಸೀನ್ ಇನ್ ದ ನ್ಯೂಸ್ ವಿಚ್ ಆಫ್ ದ ಫಾಲೋಯಿಂಗ್ ಕಂಟ್ರೀಸ್ ಮೊನ್ನೆ ರೀಸೆಂಟ್ ಆಗಿ ಲಾಸ್ಟ್ ಮಂತ್ ಆಯ್ತಾ ಸೊ ಜಬುಲುಕಾ ಎಲ್ಲಿ ಬರುತ್ತೆ ಆಸ್ಟ್ರೇಲಿಯಾ ಇಟ್ ಈಸ್ ಕೈಂಡ್ ಆಫ್ ಒನ್ ಆಫ್ ದ ಯುರೇನಿಯಂ ಡೆಪಾಸಿಟ್ ಸೊ ದಟ್ ಈಸ್ ಆಪ್ಷನ್ ಎ ಪ್ಲೀಸ್ ರಿಮೆಂಬರ್ ಆಪ್ಷನ್ ಎಸ್ ಕರೆಕ್ಟ್ ರೀಸೆಂಟ್ ಆಗಿ ಒಂದು ಈ ಒಂದು ಯುರೇನಿಯಂ ಡೆಪಾಸಿಟ್ಸ್ ಅನ್ನ ಫೈಂಡ್ ಆಸ್ಟ್ರೇಲಿಯಾದಿಂದ ಸೊ ಸೊ ದಟ್ಸ್ ವೈ ಇಟ್ ಈಸ್ ನ್ಯೂಸ್ ಯುರೇನಿಯಂ ಡೆಪಾಸಿಟ್ಸ್ ಅಂತ ಬಂದಾಗ ವಿಚ್ ಇಸ್ ದ ಲಾರ್ಜೆಸ್ಟ್ ಕಂಟ್ರಿ ನಿಮ್ಗೆ ಚಾರ್ಟ್ ಕೊಟ್ಟಿದೆ ಅದರಲ್ಲಿ ಒಂದು ರಿಸರ್ವ್ಸ್ ಮತ್ತೆ ಪ್ರೊಡ್ಯೂಸಿಂಗ್ ಅಂತ ಹೇಳಿದೆ ರಿಸರ್ವ್ಸ್ ಅಂತ ಬಂದಾಗ ಯಾವ್ದು ಜಾಸ್ತಿ ಇರುತ್ತೆ ಆಸ್ಟ್ರೇಲಿಯಾ ಪ್ಲೀಸ್ ರಿಮೆಂಬರ್ ಅದೇ ನಿಮ್ಗೆ ಪ್ರೊಡ್ಯೂಸಿಂಗ್ ಅಂತ ಬಂದಾಗ ಕಜಕಿಸ್ತಾನ್ ಓಕೆ ಸೊ ರೀಸೆಂಟ್ ಆಗಿ ಆಸ್ಟ್ರೇಲಿಯಾದಲ್ಲಿ ಒಂದು

aids to improve research in the field of agriculture and space technology exactly very true it is not a space technology it's a animal husbandry okay wrong okay animal husbandry though so it was launched by the indian council of agriculture research correct so that means option a is wrong instead of space technology animal husbandry second one is right it is launched by इंडियन कौन अग्रिकल दी ओके अद रीतिया मिशन संप्रीति यू मिशन पार्टनरशिप मैरेट पार्टनरशिप ವಾಸ್ ಕಂಡಕ್ಟೆಡ್ ವಿಚ್ ಇಂಡಿಯಾ ಮತ್ತೆ ರಷ್ಯಾ ಇದನ್ನು ಮಾಡಿಲ್ಲ ಆಕ್ಚುಲಿ ಕರೆಕ್ಟ್ ಅಲ್ವಾ ಸೊ ಅದಕ್ಕೆ ನಾನು ಕವರ್ ಮಾಡಿದ್ದೀನಿ ಈಗ ರೀಸೆಂಟ್ ಆಗಿ ನ್ಯೂಸ್ ಅಲ್ಲಿ ಸೊ ಅದಕ್ಕೋಸ್ಕರ ರೀಸೆಂಟ್ ಆಗಿ ಟ್ವೆಂಟಿ ಡಿಸೆಂಬರ್ ಅಲ್ಲಿ ಕನೆಕ್ಟ್ ಮಾಡಿದ್ದಾರೆ ಟ್ವೆಂಟಿ ಅದಕ್ಕೆ ನ್ಯೂಸ್ ಅಲ್ಲಿ ಕವರ್ ಮಾಡಿಲ್ಲ ಅದಕ್ಕೆ ಇಲ್ಲಿ ಕವರ್ ಮಾಡಿದ್ದೀನಿ ಓಕೆನಾ ಯಾಕಂದ್ರೆ ನಾನು ಇದನ್ನೆಲ್ಲ ಒಂದ್ ಸ್ವಲ್ಪ ಒಂದು ಕಡೆ ಲಿಸ್ಟ್ ಮಾಡ್ಕೊಂಡಿದ್ದೆ ಅಂತ ಸೈನ್ಸ್ ಸೆಂಟರ್ ಅದಕ್ಕೆ ಕವರ್ ಮಾಡಿದ್ದೀನಿ ಓಕೆ ಸೊ ಪ್ಲೀಸ್ ಇಟ್ಸ್ exercise between india and russia uh next two. with reference to astra mk missile astra mk missile ha huh. so it was a beyond visual range missile it is based on the advanced solid fuel inducted ramjet engine actually current ಇಟ್ ಈಸ್ ವಾಟ್ ಕೈಂಡ್ ಆಫ್ ಮಿಸೈಲ್ ಇದು ಯಾವ ತರ ಮಿಸೈಲ್ ಸರ್ಫೇಸ್ ಟು ಸರ್ಫೇಸ ಸರ್ಫೇಸ್ ಟು ಏರ್ ಏರ್ ಟು ಏರ್ ಏನು ಯಾವ್ದು ಒಂದೇ ಒಂದು ಹೇಳಿದೆ ನಿಮ್ಗೆ ಓನ್ಲಿ ಮೈಕ ಅಂಡ್ ಅಸ್ತ್ರ ಇಸ್ ಓನ್ಲಿ ಇಂಡಿಯನ್ ಮಿಸೈಲ್ ದೇ ಹಾವ್ ಏರ್ ಟು ಏರ್ ಪ್ಲೀಸ್ ರಿಮೆಂಬರ್ ದಿಸ್ ದಟ್ ಮೀನ್ಸ್ ಬೋತ್ ಆಪ್ಷನ್ ಇದು ಎರಡು ಕರೆಕ್ಟ್ ಇಟ್ ಈಸ್ ಡಾಲರ್ ಬೈ ಯಾರು ಡಿಆರ್ ಇಂಪಾರ್ಟೆಂಟ್ ಮಿಸೈಲ್ಸ್ ಆಲ್ಮೋಸ್ಟ್ ನೈನ್ಟಿ ನೈನ್ ಪರ್ಸೆಂಟ್ ಅಲ್ಲ ಡವಲಪ್ ಬೈ ಡಿ ಆರ್ ಡಿಒ ನಾಪಿ ಇದು ಹೇರ್ ಟು ಏರ್ ಮೀಸಲ್ ಆಗಿದೆ ಆ ವಿಚ್ ದ ಸ್ಟೇಟ್ಮೆಂಟ್ ಇಸ್ ಇನ್ ಕರೆಕ್ಟ್ ರೆಸ್ಪೆಕ್ಟ್ ಟು ಮಿಸ್ ರೆಕಾರ್ಡ್ಸ್ ಅಕಾರ್ಡ್ಸ್ ಅಂತ ಕರಿತೀವಿ ಇಲ್ಲಿ ಯಾವ್ದು ತಪ್ಪಾಗಿದೆ ಅಂತ ಆರ್ಥಮಿಟ್ ಅಕಾರ್ಡ್ಸ್ ನಿಮ್ಗೆ ಹೇಳಿಲ್ಲ ಕ್ಲಾಸ್ ಅಲ್ಲಿ ಹೇಳ್ಬೇಕಾದ್ರೆ ಸೊ ಅದಕ್ಕೆ ಸೀರಿಯಸ್ ಆಫ್ ನಾನ್ ಬೈಂಡಿಂಗ್ ಅರೇಂಜ್ ಸೆಟ್ಟಿಂಗ್ ಡೌನ್ ದ ನಾಮ್ಸ್ ಟು ಬಿ ಫಾಲೋಡ್ ಇನ್ ಔಟರ್ ವೆರಿ ಟ್ರೂ ಔಟರ್ ಸ್ಪೇಸ್ ಟ್ರೀಟಿ ಅಂತ ಬಂದಾಗ ಅದರ ರಿಲೇಟೆಡ್ ಒಂದು ಅಕಾರ್ಡ್ ಬರುತ್ತೆ ಇದನ್ನೇ ಅರ್ಥಮಿಟ್ ಅಕಾರ್ಡ್ ಅಂತ ಕರಿತೀವಿ ಟ್ರೂ ಎರಡನೇದು ಇಂಡಿಯಾ ಇಸ್ ಒನ್ ಆಫ್ ಅಮಂಗ್ ದ ಸೆವೆನ್ ಫೌಂಡಿಂಗ್ ಮೆಂಬರ್ಸ್ ಆಫ್ ಅಕಾರ್ಡ್ಸ್ ಇಂಡಿಯಾ ಫೌಂಡಿಂಗ್ ಮೆಂಬರ್ ಅಲ್ಲ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಇದಾಗುತ್ತೆ ಫೌಂಡಿಂಗ್ ಮೆಂಬರ್ ಅಂದ್ರೆ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಆಗಿರ್ತಕ್ಕಂಥ ಮೆಂಬರ್ ಅಲ್ಲ ರಾಂಗ್ ಆಗಿದೆ ಸಿಗ್ನೇಚರ್ ಇಸ್ ಪ್ಲಾನ್ ಫಾರ್ ದ ಸೇಫ್ ಡಿಸ್ಪೋಸಲ್ ಆಫ್ ಸ್ಪೇಸ್ ಕ್ರಾಫ್ಟ್ ಅಂಡ್ ಲಿಮಿಟ್ ದ ಜನರೇಷನ್ ಆಫ್ ಆರ್ಮ್ಫುಲ್ ಡೆಬ್ರೀಸ್ ವೆರಿ ಟ್ರೂ ಸೊ ದಟ್ ಮೀನ್ಸ್ ಬಿ ಇಸ್ ಅ ರಾಂಗ್ ದಟ್ ಮೀನ್ಸ್ ಆಪ್ಷನ್ ಬಿ ವಿಲ್ ರಾಂಗ್ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಸ್ವಲ್ಪ ನೋಡ್ಕೊಳ್ಳಿ ದಯವಿಟ್ಟು ಓಕೆನಾ ಸೊ ಇದು ರೀಸೆಂಟ್ ಆಗಿ ಮೈಕ್ರೋ ಕ್ಯಾಂಡಿಟಾ ಆಫ್ಟರ್ ಇಟ್ ಆಫ್ ದ ಆರ್ಗಾನಿಸಮ್ಸ್ಟಾಸ್ ಅಂತ ಇಟ್ ಕೈಂಡ್ ಆಫ್ ಫಂಗಸ್ ನೋಡಿ ಓದಿದ್ರೆ ಮಾತ್ರ ಗೊತ್ತಾಗತ್ತೆ ಇದು ಓದಿದ್ರೆ ಮಾತ್ರ ಫಂಗಸ್ ಹಂಡ್ರೆಡ್ ಪರ್ಸೆಂಟ್ ಓಕೆ ಓದಿದ್ರೆ ಮಾತ್ರ ಗೊತ್ತಾಗುತ್ತೆ ಇದು ರೀಸೆಂಟ್ ಆಗಿ ನ್ಯೂಸ್ ಅಲ್ಲಿ ಇದೆ ಸೊ ನೋಡ್ಕೋಬೇಕು ರೀಸೆಂಟ್ ಆಗ ಏನಂತಂದ್ರೆ ದರ್ ಈಸ್ ಆಂಟಿ ಫಂಗಲ್ ಟ್ರೀಟ್ಮೆಂಟ್ ಈ ಫಂಗಸ್ ಫಂಗಸ್ ಇಂದ ಅಟ್ಯಾಕ್ ಆಗುತ್ತೆ ಕೆಲವು ಫಂಗಸ್ ಡಿಸೀಸಸ್ ನಾವ್ ಏನ್ ಮಾಡ್ಬೋದು ನಾವ್ ಮಾಡ್ಬೋದು ಮಾಡಬಹುದು ನಾವು ಟ್ರೀಟ್ಮೆಂಟ್ ಮಾಡಬಹುದು ಅದು ಡೆಲ್ಲಿ ರೀಸೆಂಟ್ ಆಗಿಂಟ್ಔಟ್ ಮಾಡಿದ್ರೆ ಇಟ್ಸ್ ಆಫ್ ಫಂಗಸ್ ಅದಕ್ಕೋಸ್ಕರ ನ್ಯೂಸ್ ಇದೆ ವೆರಿ ಇಂಪಾರ್ಟೆಂಟ್ ಗಾಯ್ಸ್ ಆಕ್ಸ್ ಹೌದು ಹೌದೌದು ಬಿಗ್ಗೆಸ್ಟ್ ಪ್ರಾಬ್ಲಮ್ ಇಸ್ ಈ ಅಟ್ಯಾಕ್ ಜಾಸ್ತಿ ಆಗುತ್ತೆ ಎಸ್ಪೆಷಲಿ ಕಿವಿಗಳಲ್ಲಿ ಆಯ್ತಾ ಸೊ ಅದನ್ನ ಇದು ಮಾಡ್ಲಿಕ್ಕೆ ರೀಸೆಂಟ್ ಆಗಿ ನ್ಯೂಸ್ ಅಲ್ಲಿ ಪ್ಲೀಸ್ ರಿಮೆಂಬರ್ ಕೇಳ್ಬಿಡ್ತಾರೆ ಡೈರೆಕ್ಟ್ ಆಗಿ ದ ದಂಡಿಡೇಟ್ ರೀಸೆಂಟ್ಲಿ ವಾಟ್ ಅಂತ ಕೇಳಬಿಡ್ತಾರೆ ಓಕೆನಾ ನೆಕ್ಸ್ಟ್ ಎಸ್ ಟ್ರಂಪ್ ನಾನು ಇದು ರಷ್ಯಾದು ಎಸ್ ಟ್ರಂಪ್ ಅಂತ ಓಕೆ ಇಟ್ ಈಸ್ ಅ ಲಾಂಗ್ ರೇಂಜ್ ಏರ್ ಡಿಫೆನ್ಸ್ ಮಿಸೈಲ್ ಸಿಸ್ಟಮ್ ಡೆವಲಪ್ಡ್ ಬೈ ಆಬ್ವಿಯಸ್ಲಿ ಅಂಡ್ ಇಟ್ ಈಸ್ ಟಾರ್ಗೆಟ್ ಬ್ಯಾಲೆಸ್ಟಿಕ್ ಅಂಡ್ ಕ್ರೂಸ್ ಮೇಲೆ ನೋಡಿ ಎರಡು ಇಂಪಾರ್ಟೆಂಟ್ ಇದು ಕೆನಾಟ್ ಎಂಗೇಜ್ ವಿತ್ ದ ಏರ್ ಕ್ರಾಫ್ಟ್ ಆ ಡ್ರೋನ್ಸ್ ಏನು ಇಟ್ ಈಸ್ ಎಂಗೇಜ್ ವಿತ್ ಏರ್ ಕ್ರಾಫ್ಟ್ ಅಲ್ಲ ಓನ್ಲಿ ಡ್ರೋನ್ಸ್ ಇದು ಅನ್ಮೈಡ್ ಏರಿಯಲ್ ವೆಹಿಕಲ್ ಓಕೆ ದಟ್ಸ್ ವೈ ಆಪ್ಷನ್ ಒನ್ ಓನ್ಲಿ ಒಂದು ಮಾತ್ರ ಕರೆಕ್ಟ್ ಆಗಿದೆ ಎರಡೇ ರಾಂಗ್ ಇದು ಕೆನಾಟ್ ಅಂತ ಕೊಡಿದ್ರೆ ಯಾಕಂದ್ರೆ ಕ್ಯಾನ್ ಎಂಗೇಜ್ ಅಂತ ಇದು ಕೆನಾಟ್ ಅಲ್ಲ ಎಂಗೇಜ್ ಆಗತ್ತೆ ಅದಕ್ಕೋಸ್ಕರ ಅದ್ ರಾಂಗ್ ಕೆನಾಟ್ ಅನ್ನೋದು ನೋಡಿ ಈ ವರ್ಡ್ಸ್ ನೋಡಿ ನೋಡಿ ಜನರಲ್ ಏನಾಗುತ್ತೆ ಅಂದ್ರೆ ನೀವು ಗಮನಿಸಿರ್ಬೋದು ಆಲ್ಮೋಸ್ಟ್ ಆಲ್ ಯು ಪಿ ಎಸ್ ಇರ್ಬೋದು ಪಿ ಎಸ್ ಇರ್ಬೋದು ಅದರ್ ಎಕ್ಸಾಮ್ಸ್ ಇರ್ಬೋದು ಕೆನಾಟ್ ಓನ್ಲಿ ಆಯ್ತಾ ಮ್ಯಾಂಡೇಟರ್ಲಿ ಇಂತ ಯಾವತ್ತು ಕ್ವಶನ್ಸ್ ರಾಂಗ್ ಆಗಿರುತ್ತೆ ಕೇಸ್ ಸೆನ್ಸಿಟಿವ್ ವರ್ಡ್ಸ್ ಇವು ಅಂದ್ರೆ ಮ್ಯಾಂಡೇಟರ್ಲಿ ಆಯ್ತಾ ಮ್ಯಾಂಡೇಟ್ ಅನ್ನೋದು ಇರ್ಬೋದು ಓನ್ಲಿ ಇರ್ಬೋದು ಕೆನಾಟ್ ಅನ್ನೋದು ಆಯ್ತಾ 100% 100% ಐತಾ ಆ ಆಮೇಲೆ ಏನಂತಂದ್ರೆ ಇನ್ನ ಕೆಲವು ಇರುತ್ತೆ ಎಕ್ಸಾಕ್ಟ್ ಡೇಟಾ ಲೈಕ ಆ 12000 ಕ್ರೋರ್ಸ್ ಇದೆಲ್ಲ ಸ್ವಲ್ಪ ನೋಡ್ಕೋಬೇಕು ಆ ಸೋ should be very careful ಓಕೆನಾ ನೆಕ್ಸ್ಟ್ ಕ್ವೆಶ್ಚನ್ ಇಲ್ ಸ್ವಲ್ಪ ಇದೆ ನೋಡ್ಕೊಳ್ಳಿ ಅದರ ಬಗ್ಗೆ ಎಲ್ಲಾ ಫ್ಯೂಚರ್ಸ್ ಎಲ್ಲ ಇದಾವೆ ನ್ಯಾಷನಲ್ ಬ್ಯೂರೋ ಆಫ್ ಅನಿಮಲ್ ಸೆಂಟರ್ ರಿಸೋರ್ಸ್ ಇದು ನಮ್ಗೆ ಬ್ಯೂರೋ ಆಫ್ ಅನಿಮಲ್ ಜೆನೆಟಿಕ್ ಸೆಂಟರ್ ನೋಡಿ ಜೆನೆಟಿಕ್ ಸೆಂಟರ್ ಅಂತ ಇದೆ ಅದ್ರ ಬಗ್ಗೆ ಸೊ ಇಟ್ ಈಸ್ ಅ ಬಾಡಿ ಅಂಡರ್ ಇಂಡಿಯನ್ ಕೌನ್ಸಿಲ್ ಆಫ್ ಅಗ್ರಿಕಲ್ಚರ್ ರಿಸರ್ಚ್ ಬೇಸ್ ಇಂದ ನಿಮ್ಗೆ ಹೇಳಿದೆ ನಿಮ್ಗೆ ನ್ಯಾಷನಲ್ ಡೈರಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಹೇಳಿದ್ನಾ ಹೇಳಿದ್ನಾ ಸೊ ದಿಸ್ ಇಸ್ ಅನಿ ಯಾಕಂದ್ರೆ ಅನಿಮಲ್ ಕ್ಲೋನಿಂಗ್ ಅಂತ ಬಂದಾಗ ದಿಸ್ ಇಸ್ ಕರ್ನಲ್ ಇರ್ತಕ್ಕಂಥ ಅದರಲ್ಲಿ ಮೊದಲು ಸಂರೂಪ ಗರಿಮಾ ಅಂಡ್ ಸಿರ್ಫ್ ಗೌರವ್ ಕರೆಕ್ಟ್ ಅಲ್ವಾ ಸೊ ಪ್ಲೀಸ್ ರಿಮೆಂಬರ್ ದಟ್ ಮೀನ್ಸ್ ಆಪ್ಷನ್ ಒನ್ ಇಸ್ ಕರೆಕ್ಟ್ ಆಗಿದೆ ಓಕೆ ಇಟ್ ಏಮ್ಸ್ ಟು ಪ್ರೊಟೆಕ್ಟ್ ಅಂಡ್ ಕನ್ಸರ್ವ್ ದ ಇಂಡಿಜಿನಿಯಸ್ ಫಾರ್ಮ್ ಅನಿಮಲ್ ಜನೆಟಿಕ್ ರಿಸೋರ್ಸಸ್ ಕರೆಕ್ಟ್ ಅಲ್ವಾ ಯಾಕಂದ್ರೆ ನ್ಯಾಷನಲ್ ಅಂತ ಕೇಳಿದಾರೆ ನ್ಯಾಷನಲ್ ಬ್ಯೂರೋ ಅಂತ ಹೇಳಿದ್ದಾರೆ ಅಂದ್ರೆ ಇಂಡಿಜಿನಿಯಸ್ ಯಾವ್ದೇ ರೀತಿಯ ಅನಿಮಲ್ಸ್ ಅನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಜನಟಿಕ್ ರಿಸೋರ್ಸಸ್ ಕರೆಕ್ಟ್ ಅಲ್ವಾ ಸೊ ನೆಕ್ಸ್ಟ್ ಇಟ್ ರಿಜಿಸ್ಟರ್ಡ್ ಇಂಡಿಜಿನಿಯಸ್ ಕೌಬ್ರಿಡ್ಸ್ ಇನ್ ಇನ್ ದ ಕಂಟ್ರಿ ನಾನ್ ನಿಮ್ಗೆ ಹೇಳಿದ್ದೆ ನಿಮ್ಗೆ ಇಂಡಿಗಾವ್ ಅಂತ ಹೇಳಿದ್ದೆ ಜ್ಞಾಪಕ ಇದ್ಯಾ ಅಲ್ಲಿ ಹೇಳಿದೆ ನಾನು ಈ ಒಂದು ನ್ಯಾಷನಲ್ ಭೂರೋಫ್ ಅನಿಮಲ್ ಜೆನೆಟಿಕ್ ಅಂಡರ್ ಅಲ್ಲಿ ಏನಂತಂದ್ರೆ ಆ ಇಂಡಿಗೋವನ್ನ ಡೆವಲಪ್ ಮಾಡ್ತಾರೆ ಅಂತ ಹೇಳಿದೆ ನಿಂಗೆ ಅಲ್ವಾ ಯೆಸ್ ದಟ್ ಮೀನ್ಸ್ ಆಲ್ ಆಫ್ ದ ಎಬೋವ್ ಓನ್ಲಿ ಫಾರ್ ಕೌ ಓನ್ಲಿ ಫಾರ್ ಕೌ ಹಾ ಇದು ಆಫ್ ಫಾಲೋಯಿಂಗ್ ಆರ್ ದ ಪೊಟ್ಯಾಲ್ ಅಪ್ಲಿಕೇಶನ್ ಆಫ್ ಭಾರತ್ ಸ್ಮಾಲ್ ಮಾಡ್ಯುಲರ್ಸ್ ಡಿಸೆಲೇಶನ್ ಆಫ್ ಸ್ಟ್ರೀವಾಟರ್ ಜನ್ರೇಶನ್ ಆಫ್ ಹೈಡ್ರೋಜನ್ ಇಂಡಸ್ಟ್ರಿಯಲ್ ಇಡ್ ಸಪ್ಲೈ ಅಂಡ್ ಎಲೆಕ್ಟ್ರಿಸಿಟಿ ಜನರೇಷನ್ ಸೆಲೆಕ್ಟ್ ದ ಕರೆಕ್ಟ್ ಕೋಡ್ಸ್ ಆಸ್ ಗಿನ್ ಬಿಲೋ ಓನ್ಲಿ ಒನ್ ಅಂಡ್ ಫೋರ್ ಓನ್ಲಿ ಒನ್ ತ್ರೀ ಫೋರ್ ಅಂಡ್ ಒನ್ ಟೂ ತ್ರೀ ಫೋರ್ ಅಂಡ್ ಓನ್ಲಿ ತ್ರೀ ಫೋರ್ ಹೇಳಿ ಎಲ್ಲ ಕರೆಕ್ಟ್ ಆಗಿದೆ ನೋಡಿ ಭಾರತ್ ಸ್ಮಾಲ್ ಮಾಡ್ಯುಲರ್ ರಿಯಾಕ್ಟರ್ಸ್ ಅಂತ ಬಂದಾಗ ಆಫ್ ದ ಸಿ ವಾಟರ್ ಜನ್ರೇಷನ್ ಆಫ್ ಹೈಡ್ರೋಜನ್ ಇರ್ಬೋದು ಇಂಡಸ್ಟ್ರಿಯಲ್ ಹೀಟ್ ಸಪ್ಲೈ ಇರ್ಬೋದು ಅಂಡ್ ಎಲೆಕ್ಟ್ರಿಸಿಟಿ ಜನರೇಷನ್ ದಟ್ ಮೀನ್ಸ್ ಆಲ್ ಆಫ್ ದ ಎಬೋ ನಿಮಗೆ ಭಾರತ ಏನು ಅದ್ರ ಬಗ್ಗೆ ಡೀಟೇಲ್ ಆಗಿ ಕೊಡಿದ್ರೆ ಸ್ವಲ್ಪ ನೋಡಿ ನೀಟ್ ಆಗಿ ಯಾಕಂದ್ರೆ ಇದು ಕೆಲ ಅಂತ ಇರುತ್ತೆ ಸ್ಮಾಲ್ ಇದು ಯಾವುದು ಸ್ಮಾಲ್ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ भारत क्वेश्चन प्लीज रिमेबर दिसरी इंपार्टेंट दी प्रॉपर्टी दट मील सी ऑप्शन सोच विफर से कन्सिंग स्टेटमेंट बारे अटेड इंडिया स्पेशल इन दाडी

ನೆಕ್ಸ್ಟ್ ನ್ಯಾಷನಲ್ ಸೂಪರ್ ಕಂಪ್ಯೂಟಿಂಗ್ ಹೇಳಿ ಯಾವ್ದು ನ್ಯಾಷನಲ್ ಸೂಪರ್ ಕಂಪ್ಯೂಟಿಂಗ್ ಮಿಷನ್ ಅಂತ ಹೇಳಿದೆ ನಿಮ್ಗೆ ವೆದರ್ ಪ್ರೊಡಿಕ್ಷನ್ ಸಿಸ್ಮಿಕ್ ಅನಾಲಿಸ್ ಬಿಗ್ ಅನಾಲಿಸ್ ಫೈನಾನ್ಸ್ ಎಲ್ಲ ನಾಲ್ಕು ಮಾಡತ್ತೆ ಟೋಟಲ್ ಹನ್ನೊಂದು ಕೆಲ್ಸಗಳು ಮಾಡತ್ತೆ ಓಕೆ So, David, to the Climate modeling, weather prediction, aerospace engineering, including some computational molecular dynamics, atomic energy simulation. be almost 12 to 14 works in a national supporting competition. That means all of them. Synopsis David to the detailed again, please David to finance also. Next, the, the, the what does term platea plough refers to? ಪ್ಲಾಫ್ ಅಂತ ಹೇಳಿದಾಗ ಜ್ಞಾಪ ಎ ಮೆಜರ್ ಆಫ್ ಕಂಪ್ಯೂಟರ್ಸ್ ಪ್ರೊಸೆಸಿಂಗ್ ಫೀ ವೆರಿ ಇಂಪಾರ್ಟೆಂಟ್ ಎಸ್ ದಟ್ ಈಸ್ ಟು ಮೆಜರ್ ದ ಕಂಪ್ಯೂಟರ್ಸ್ ಪ್ರೊಸೆಸಿಂಗ್ ಫೀಸ್ ಇದೆಲ್ಲ ನಿಮ್ಗೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಪೆಟ್ಯಾಪ್ಸ್ ಆಯ್ತಾ ಟೆರಾ ಫ್ಲಾಪ್ಸು ಗಿಗಾ ಫ್ಲಾಪ್ಸು ಮೆಗಾ ಫ್ಲಾಪ್ಸ್ ಅಂತ ಬಂದಾಗ ಕಂಪ್ಯೂಟರ್ ಪ್ರೊಸೆಸ್ ಸ್ಪೀಡ್ ಚೆಕ್ ಮಾಡ್ತಕ್ಕಂತ ಒಂದು ಮೆಥಡ್ ಇದು ಇದಕ್ಕೆಲ್ಲ ನೋಡಿ ನಿಮ್ಗೆ ಜಸ್ಟ್ ಕಾಮನ್ ಸೆನ್ಸ್ ಸಾಕು ಆಯ್ತಾ ಗೊತ್ತಿದ್ರೆ ಅದೇ ಸೂಪರ್ ಕಂಪ್ಯೂಟರ್ ಮಾಡಬೇಕಾದ್ರೆ ಪ್ಲಾಬ್ಸ್ ಅದೇ ಕಂಪ್ಯೂಟರ್ ಇದು ಕ್ವಾಂಟಮ್ ಕಂಪ್ಯೂಟರ್ ಮಾಡಬೇಕಾದ್ರೆ ಕ್ಯೂ ಬಿಟ್ಸ್ ಅದ ಕ್ವಾಂಟಮ್ ಬಿಟ್ಸ್ ಪ್ಲೀಸ್ ರಿಮೆಂಬರ್ ದಿಸ್ತರ ನಿಮ್ಗೆ ಗೊತ್ತಿದ್ರೆ ಗೊತ್ತಿದ್ರೆ ಐ ಕ್ಯಾನ್ ಈಸಿಲಿ ಹ್ಯಾಂಡಲ್ ಸೊ ನೆಕ್ಸ್ಟ್ ಕ್ವಶನ್ ನೋಡ್ಕೊಳ್ಳಿ ರೀಸೆಂಟ್ಲಿ ದ ಅಪೋಫಿಸ್ ವಾಸ್ ನ್ಯೂಸ್ ವಿಚ್ ಆಫ್ ದ ಫಾಲೋಯಿಂಗ್ ಆರ್ ದ ಬೆಸ್ಟ್ ಡಿಸ್ಕ್ರೈಬ್ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿಲ್ಲ ಆಯ್ತಾ ಇದು ರೀಸೆಂಟ್ ನ್ಯೂಸ್ ಅಲ್ಲಿ ಇದೆ ಇಟ್ ಈಸ್ ಏನದು ಇಟ್ ಈಸ್ ದ ನೇಮ್ ಆಫ್ ದ ಅಸ್ಟ್ರಾಯ್ಡ್ ವಿಚ್ ಮೇಕ್ಸ್ ದ ಕ್ಲೋಸ್ ಅಪ್ರೋಚ್ ಟು ಅರ್ಥ್ ಬೈ ಟೂ ತೌಸಂಡ್ ಟ್ವೆಂಟಿ ಅದಕ್ಕೆ ಇದೊಂದು ಅಸ್ಟ್ರಾಯ್ಡ್ ಇದು ಈ ಒಂದು ಎರಡ್ ಸಾವಿರದ ನಿಯರ್ ಬಂದು ಇದು ಹೊಡೆಯತ್ತಂತೆ ಇಟ್ ಮಾಡುತ್ತಂತೆ ದಟ್ ಇಸ್ ವಾಟ್ ವಿ ಕಾಲ್ ಆಸ್ ಅಪೋ ಪೀಸ್ ಅಂತ ಕರಿತೀವಿ ಇಟ್ ಈಸ್ ಕೈಂಡ್ ಆಫ್ ಅಸ್ಟ್ರಾಯ್ಡ್ ಅಂತ ತಿಳ್ಕೊಳ್ಳಿ ಅದು ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಬಂದ್ಬಿಟ್ಟು ಅರ್ಥನ್ ಬಂದು ಕ್ಲಾಶ್ ಆಗೋ ಚಾನ್ಸಸ್ ಇದೆ ಅರ್ಥ ಮೇಲೆ ಬಿಡುವಂತ ಚಾನ್ಸಸ್ ಇದೆ ಅದಕ್ಕೆ ಇದು ನ್ಯೂಸ್ ಅಲ್ಲಿ ಇದೆ ಇಂಪಾರ್ಟೆಂಟ್ ಗಾಯ್ Next, consider the following statement with reference to Rudram missile. So, it is an anti radiation supersonic missile developed by DRDO. Anti radiation, very important. It is the first indigenous radar of anti radiation missile designed to target enemy grounds, radars, and communication stations in the suppression of enemy air defense missions. Only one, only two, and only one and two, and both neither one and two. ಇದೋ ಡಿಆರ್ಡೀವನ ಡಾರ್ಕ್ ಮಾಡಿದ ಇದು ಆಂಟಿ ರೇಡಿಯೇಷನ್ ಅಂತಂದ್ರೆ ಆ ರೇಡಿಯೇಷನ್ ನ ಸ್ಟಾಪ್ ಆಗಿದ್ರು ಅದನ್ನ ಡಿಟೆಕ್ಟ್ ಮಾಡುವಂತ ಎಬಿಲಿಟಿ ಇದೆ ಇರುತ್ತೆ ಸೋ ದಟ್ಸ್ ವೈ ದಟ್ ಮೀನ್ಸ್ both 1 and 2 that is c okay. option ಆ ನೆಕ್ಸ್ಟ್ ಕ್ವೆಶ್ಚನ್ what is the main goal of google's project nowleka ಇದು ನಿಮಗೆ ಹೇಳಿಲ್ಲ एक्चुअली ನಾನು ಕ್ಲಾಸ್ ಅಲ್ಲಿ ಮಾಡಿಲ್ಲ please translate ಇಟ್ಸ್ ಅ ಕೈಂಡ್ ಆಫ್ ಸ್ಕ್ರಿಪ್ಟ್ ಅಂತ ಆಯ್ತಾ ನೋಡಿ ಅದ್ರ ನೋಡಿ ಇಲ್ಲಿ ಆರಾಮಾಗಿ ಇಲ್ಲಿ ಮಾಡಬೇಕು ಟು ಕ್ರಿಯೇಟ್ ಕಂಟೆಂಟ್ ಇನ್ ಇಂಗ್ಲಿಷ್ ಇಂಗ್ಲೀಷ್ ಅಂತೂ ಅಲ್ಲೇ ಇಲ್ಲ ಆಲ್ರೆಡಿ ಇಂಗ್ಲೀಷ್ ಅಲ್ಲಿ ಕಂಟೆಂಟ್ ಇದೆ ಬೇಜಾನ್ ಟು ಪ್ರೊವೈಡ್ ಫ್ರೀ ಇಂಟರ್ನೆಟ್ ಆಕ್ಸಸ್ ಟು ರೂರಲ್ ಏರಿಯಾಸ್ ನಾವು ಲೇಖ ನೋಡಿ ನೀವು ಹೊಸ ಒಂದು ಸ್ಕ್ರಿಪ್ಟ್ ಅಂತ ಕರೆಕ್ಟ್ ಅಲ್ವಾ ನೋಡಿ ಎರಡನೇದಂತೂ ಮ್ಯಾಚ್ ಆಗೋದೇ ಇಲ್ಲ ಟು ಟ್ರೈ ಟು ಟ್ರೈ ಇನ್ ಟು ರೈಟ್ ಇನ್ ಸಾನ್ಸ್ಕ್ರಿಟ್ ಇದು ಸ್ವಲ್ಪ ಮ್ಯಾಚ್ ಆಗತ್ತೆ ಬಟ್ ನಮ್ಗೆ ಮೈನ್ ಆಲ್ರೆಡಿ ತುಂಬಾ ಬೇಜಾನ್ ಸ್ಕ್ರಿಪ್ಸ್ ಇದಾವೆ ಸಂಸ್ಕೃತಲ್ಲಿ ಬೇರೆ ಬೇರೆ ಲ್ಯಾಂಗ್ವೇಜ್ ಇಟ್ ಟು ಹೆಲ್ಪ್ ಲ್ಯಾಂಗ್ವೇಜ್ ಪಬ್ಲಿಷರ್ಸ್ ಕನ್ವರ್ಟ್ ಪ್ರಿಂಟ್ ಕಂಟೆಂಟ್ ಇಂಟು ಡಿಜಿಟಲ್ ಫಾರ್ಮೇಟ್ ಜನರಲ್ಲಿ ಐದರ್ ಇದು ಇಲ್ಲಾಂದ್ರೆ ಇದು ಬಟ್ ನಮ್ಗೆ ಆಲ್ರೆಡಿ ನೋಡಿ ಸಂಸ್ಕೃತಲ್ಲಿ ಬೇಜಾನ್ ಇದಾವೆ ಸ್ಕ್ರಿಪ್ಸ್ ಎಲ್ಲ ಬಟ್ ನಮ್ಗೆ ಮೇನ್ ನೋಡಿ ಲ್ಯಾಂಗ್ವೇಜಸ್ ಅಲ್ಲಿ ಪಬ್ಲಿಷರ್ಸ್ ತುಂಬಾ ಕನ್ವರ್ಟ್ ಮಾಡೋದು ತುಂಬಾ ಕಷ್ಟ ಸೊ ಅದಕ್ಕೆ ನೋಡಿ ಈ ತರ ನೀವು ಸ್ವಲ್ಪ ಪೇಷನ್ಸ್ ಇಂದ ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಿ ಮಾಡಿದ್ರೆ ಡೆಫಿನೆಟ್ಲಿ ಇಂಥ ಕ್ವಶನ್ಸ್ ನೀವು ಈಸಿಯಾಗಿ ಸಾಲ್ವ್ ಮಾಡಬಹುದು ಓಕೆನಾ ದಟ್ ಈಸ್ ಆಪ್ಷನ್ ಡಿ ಇಸ್ ದ ಕರೆಕ್ಟ್ ಆಪ್ಷನ್ ನಿಮಗೆ ನೋಟ್ಸ್ ಅಲ್ಲಿ ಕೊಟ್ಟಿದ್ದೀನಿ ನಿಮಗೆ ವೆಬ್ ಫೋರ್ ಪಾಯಿಂಟ್ ಜೀರೋ ಒನ್ ಟೂ ತ್ರೀ ಫೋರ್ ಕೊಟ್ಟಿದ್ದೀನಿ ನಿಮಗೆ ಓಕೆ ಬಟ್ ನಾನು ಕ್ಲಾಸ್ ಮಾಡಿದ್ದು ಓನ್ಲಿ ಒನ್ ಟೂ ತ್ರೀ ಅಷ್ಟೇ ಫೋರ್ ಮಾಡಿಲ್ಲ ಬಟ್ ಕ್ಲಾಸಲ್ಲಿ ಕೊಟ್ಟಿದ್ದೀನಿ ನಿಮ್ಗೆ ನೋಟ್ಸ್ ಅಲ್ಲಿ ಕೊಟ್ಟಿದ್ದೀನಿ ಒಂದ್ಸಲ ತೆಗೆದು ನೋಡ್ತೀರಾ ಓಪನ್ ಮಾಡ್ತೀರಾ ಹಾ ಅದರಲ್ಲಿದೆ ಓಕೆ ಕ್ರೌಡ್ ಇರ್ಬೋದು ಬ್ಲಾಕ್ ಚೈನ್ ಇರ್ಬೋದು ಇಂಟರ್ನೆಟ್ ಆಫ್ ಥಿಂಗ್ಸ್ ಇರ್ಬೋದು ಮೆಷಿನ್ ಲರ್ನಿಂಗ್ ಇದರಲ್ಲಿ ಯಾವ್ದು ಕರೆಕ್ಟ್ ಆಗಿದೆ ಪ್ರೈಮರಿ ಟೆಕ್ನಾಲಜಿ ಫೋರ್ ಪಾಯಿಂಟ್ ಓದಿದ್ರಾ ನೋಟ್ಸ್ ಅನ್ನ ನಾನು ಗ್ರೂಪ್ ಅಲ್ಲಿ ಇದೆ ನೋಡಿ ಇಟ್ ಈಸ್ ಓನ್ಲಿ ಯಾವ್ದು ಯಾವ್ದು ಕವರ್ ಆಗಲ್ಲ ಬ್ಲಾಕ್ ಚೈನ್ ಕವರ್ ಆಗಲ್ಲ ಅಷ್ಟೇ ಬ್ಲಾಕ್ ಚೈನ್ ಟೆಕ್ನಾಲಜಿ ಓನ್ಲಿ ಫಾರ್ ಕ್ರಿಪ್ಟೋ ಕರೆನ್ಸೀಸ್ ವರ್ಚುವಲ್ ಕರೆನ್ಸಿಸ್ ಪ್ಲೀಸ್ ರಿಮೆಂಬರ್ ಸೊ ಕ್ಲೌಡ್ ಕಂಪ್ಯೂಟಿಂಗ್ ಅಂತ ಬೇಕು ಡೇಟಾ ಸ್ಟೋರೇಜ್ ಮಾಡಲಿಕ್ಕೆ ರಿಟ್ವ್ಯೂ ಮಾಡ್ಲಿಕ್ಕೆ ಇಂಟರ್ನೆಟ್ ಆಫ್ ಥಿಂಗ್ಸ್ ಎಲ್ಲ ಡಿವಿಷನ್ ಕನೆಕ್ಷನ್ ಬೇಕೇ ಬೇಕಾಗುತ್ತೆ ಮಿಷನ್ ಲರ್ನಿಂಗ್ ಟು ವರ್ಕ್ ದ ಪ್ರೋಗ್ರಾಮ್ ದಟ್ ಮೀನ್ಸ್ ಬ್ಲಾಕ್ ಚೈನ್ ಟೆಕ್ನಾಲಜಿ ಬರೋಲ್ಲ ಪ್ಲೀಸ್ ರಿಮೆಂಬರ್ ಅದೇ ವೆಬ್ ಅದಕ್ಕೆ ಇದನ್ನ ಇಂಟ್ರಾಕ್ಟಿವ್ ಇಟ್ ಈಸ್ ವರ್ಕ್ ಕಂಪ್ಲೀಟ್ಲಿ ಬೇಸ್ಡ್ ಆನ್ ದ ಇಂಟ್ರಾಕ್ಟಿವ್ ವೆಬ್ ಅಂತ ಕರಿತೀವಿ ಇದನ್ನ ಓಕೆನಾ ಸೊ ಪ್ಲೀಸ್ ರಿಮೆಂಬರ್ ನನ್ಗೆ ಕಂಪ್ಲೀಟ್ ಆಗಿ ನಿಮ್ಗೆ ಕೊಟ್ಟಿದ್ದೀನಿ ಡಿಫ್ರೆನ್ಸಸ್ ಅಲ್ಲ ನೋಡ್ಕೊಳ್ಳಿ ನೀಟರ್ದು ಬಿಗ್ ಡೇಟಾ ಅಂತ ಹೇಳಿದೀನಿ ನಿಮ್ಗೆ ಕಟ್ಟಲ್ವಾ ವೆರಾಸಿಟಿ ವೆರಾಸಿಟಿ ಅಂದ್ರೆ ಏನ್ ಹೇಳಿದ್ದೆ ದ ಕ್ವಾಲಿಟಿ ಅಂಡ್ ಆಫ್ ದ ಡೇಟಾ ಫಸ್ಟ್ ಒನ್ ದ ಸ್ಪೀಡ್ ಅಟ್ ವಿಚ್ ಡೇಟಾ ಇಸ್ ಪ್ರೊಸೆಸ್ ಟು ವಿಜುಲೈಸ್ ಡೇಟಾ ಇನ್ಸೈಟ್ಸ್ ದ ಸರ್ಚರ್ ಆಫ್ ದ ಫಾರ್ಮೇಟ್ ಪ್ರೊಸೆಸ್ಡ್ ವೆರಾಸಿಟಿ ಅಂದ್ರೆ ಏನ್ ಹೇಳಿದೆ ಒಂದು ಕ್ವಾಲಿಟಿ ಇನ್ನೊಂದು ಆಕ್ಯುರಸಿ ಇನ್ನೊಂದು ಟ್ರಸ್ಟ್ ವರ್ತಿ ಎಷ್ಟು ಡೇಟಾದು ಒಂದು ಕ್ವಾಲಿಟಿ ಇದೆ ಮತ್ತೆ ಟ್ರಸ್ಟ್ ವರ್ತಿ ಇದೆ ಮತ್ತೆ ಆಕ್ಯುರಸ್ ಇದೆ ಅದನ್ನೇ ನಾವು ವೆರಾಸಿಟಿ ಅಂತ ಕರೀತೀವಿ ನಾನು ಬಿಗ್ ಡೇಟ್ ಹೇಳಬೇಕಂದ್ರೆ ಫೈವ್ ಏಸ್ ಹೇಳಿದೆ ಯಾವ್ದು ಹೇಳ್ತೀರಾ ನೋಡೋಣ ಒಂದು ವೆಲಾಸಿಟಿ ವೆರಾಸಿಟಿ ವ್ಯಾಲ್ಯೂ ವಾಲ್ಯೂಮ್ ಅಂಡ್ ವೆರೈಟಿ ಪ್ಲೀಸ್ ರಿಮೊಂಬರ್ ದೀಸ್ ಆರ್ ದ ಫೈವ್ ವೇಸ್ ಇದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು ರೆಡಿ ಈಸ್ ಆಪ್ಷನ್ ಈಸ್ ದ ಕರೆಕ್ಟ್ ನೋಡಿ ಇಲ್ಲಿ ಫೈವ್ ವೇಸ್ ಓಕೆನಾ ನೆಕ್ಸ್ಟ್ वॉट इज दईम ड्राप्त नाशनल डी टी टूसम इमर्स प्लाटाजी बंदिसमल इंडस्ट्रियल पॉलिस फॉर्म टेक्निकल इंडस्ट्रियल पॉिस इंडस्ट्रियल इंटलीजेंट मैशन टेक्टअपाल मीनू लास्ट बंद इंडस्ट्रियल पॉलिसअ पॉलिसे पॉलिसी ಆಪ್ಷನ್ ಬಿ ಫಸ್ಟ್ ಒನ್ ಬಂದ್ಬಿಟ್ಟು ಸಾರಿ ಬಿ ಆಪ್ಷನ್ ಇಸ್ ದ ಡೀಪ್ ಟೆಕ್ ಸ್ಟಾರ್ಟ್ ಅಪ್ ಪಾಲಿಸಿ ದಟ್ ಈಸ್ ರೈಟ್ ಆಪ್ಷನ್ ಈ ಎರಡು ಇಂಡಸ್ಟ್ರಿಯಲ್ ಬಂದ್ಬಿಟ್ಟು ನಮ್ಮ ಎರಡನೇದು ಬಂದ್ಬಿಟ್ಟು ಡೀಪ್ ಟೆಕ್ ಸ್ಟಾರ್ಟ್ ಕರೆಂಟ್ ಅಫೇರ್ ಓಕೆನಾ ಸೊ ನೆಕ್ಸ್ಟ್ ಇದಂತೂ ನಿಮ್ಗೆ ಹೇಳಿದೀನಿ ಆಲ್ರೆಡಿ ನಿಮ್ಗೆ ಕ್ವಾಂಟಮ್ ಕೀ ಡಿಸ್ಟ್ರಿಬ್ಯೂಷನ್ ಅಂತ কোয়ান্টাম কি ডিস্ট্রিবিউশন ಅಂತ হೇಳಿದনা অনিল প্লেস ইন দা ন্যাশনাল কোয়ান্টাম মিশন ಅಂತ কোয়ান্টাম কি ডিস্ট্রিবিউশন এন্ড ইট ইজ ইউজড টু সিকিউর ইউ নো ক্লাসিক্যাল কম্পিউটিং নেটওয়ার্কস ইট এলাউস দা ডেভেলপমেন্ট অফ দা ফাস্টার কম্পিউটার চিপস ইট ইউজড টু সিকিউর কমিউনিকেশন প্রিভেন্টিং দা হ্যাকিং থ্রু কোয়ান্টাম ক্রিপ্টোগ্রাফি ইট ইজ ডিজাইন টু ইমপ্রুভ কোয়ান্টাম ম্যাটেরিয়াল প্রোডাকশন ইয়াদো ಕ್ವಾಂಟಮ್ ಕೀ ಡಿಸ್ಟ್ರಿಬ್ಯೂಷನ್ ಅಂತ ಕೇಳಿದೆ ಇಟ್ ಈಸ್ ಯೂಸ್ ಟು ಸೆಕ್ಯೂರ್ ಕೀ ಡಿಸ್ಟ್ರಿಬ್ಯೂಷನ್ ಸೆಕ್ಯೂರ್ ಕಮ್ಯುನಿಕೇಶನ್ ಪ್ರಿವೆಂಟಿಂಗ್ ಹಾಕಿಂಗ್ ಥ್ರೂ ಕ್ವಾಂಟಮ್ ಕ್ರಿಪ್ಟೋಗ್ರಫಿ ದಟ್ ಈಸ್ ಆಪ್ಷನ್ ಸಿಶನ್ ಇದೆಲ್ಲ ಓದಿರ್ಲೇಬೇಕು ನೀವು ನಾರ್ಮಲ್ ಆಗಿ ಗೊತ್ತಾಗೋದಿಲ್ಲ ಅವೆಲ್ಲ ಶುಡ್ ಸೊ ಕಮ್ಯುನಿಕೇಶನ್ ಸೆಕ್ಯೂರಿಟಿ ಜ್ಞಾಪ ಇಟ್ಕೊಳ್ಳಿ ಕ್ವಾಂಟಮ್ ಟೆಕ್ನಾಲಜಿ ಬಂದಾಗ ಮೇನ್ಲಿ ಕಮ್ಯುನಿಕೇಶನ್ ಅಂಡ್ ಸೆಕ್ಯೂರಿಟಿ ಹ್ಯಾಕಿಂಗ್ ಆಗದಿರಾ నెక్స్ట్ ఫిఫ్టీ కన్సర్ ఫోయింగ్ స్టేట్మెంట్ న్యాషనల్ మిషన్ అగైన్ ద మిషన్లీస్ ప్రైమర్లీ కన్సర్ విత్ ట్రెడిషనల్ కంప్యూటింగ్ టెక్నాలజీస్ ట్రెడిషనల్ అలా ఆప్షన్ ఓన్లీ